ಏನು ಈ ಸಿನಿಮಾದ ಗೆಲುವು ಆಯ್ತಾ ಈ ಸಿನಿಮಾದ ಗೆಲುವು ಇದೆಯಲ್ಲ ಇದು ಈ ಚಿತ್ರ ತಂಡದ ಗೆಲುವು ಅಂತ ನನಗೆ ಅನಿಸ್ತಾ ಇಲ್ಲ ಕನ್ನಡ ಚಿತ್ರರಂಗದ ಗೆಲುವು ಅಂತ ನನಗೆ ಅನಿಸ್ತಾ ಇದೆ ಅಷ್ಟು ಹೆಮ್ಮೆ ಆಗ್ತಾ ಇದೆ ಹೇಳ್ತಾರಲ್ವಾ ನೂರಾರು ಜನ ಪ್ರೀತಿಸಿದ್ರೆ ಒಬ್ಬ ನಾಯಕ ಅಂತ ಆತರ ನೂರಾರು ಜನ ಟೆಕ್ನಿಷನ್ ಪ್ರೀತಿಸಿ ಈ ತರದ ಒಬ್ಬ ನಾಯಕನ ತೆರೆ ಮೇಲೆ ತಗೊಂಡ್ ಬಂದಿದ್ದಾರೆ ಒಬ್ಬ ಡೈರೆಕ್ಟರ್ ನಾಯಕರಾಗಿದ್ದಾರೆ ಡಿಒ ಪಿ ಒಬ್ಬ ನಾಯಕರಾಗಿದ್ದಾರೆ ಡೈಲಾಗ್ ಅಂತೂ ಅದ್ಭುತ ನಾನಂತೂ ಅವ್ರಿಗೆ ಫ್ಯಾನ್ ಆಗಿಬಿಟ್ಟಿದ್ದೀನಿ ಈ ಥರದ್ದು ಒಂದು ಸರಸ್ವತಿ ಪುತ್ರನನ್ನು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡೋದು ನನಗೆ ತುಂಬನೇ ಹೆಮ್ಮೆ ಆಗುತ್ತೆ ಆಗುತ್ತೆ ಸಿನಿಮಾ ಒಂದು ತೂಕ ಆದರೆ ಅವರ ಸಂಭಾಷಣೆ ಒಂದು ತೂಕ ಅಂತ ನನಗನ್ಸುತ್ತೆ ದರ್ಶನ್ ಅವ್ರನ್ನ ಜನ ಒಬ್ಬ ನಾಯಕ ಅಂತ ಮಾತ್ರ ಪ್ರೀತಿಸಲ್ಲ ರೀ ಅವ್ರನ್ನ ದೇವರು ಅಂತ ಪ್ರೀತಿಸ್ತಾರೆ ಜನ ನೋಡ್ತಾ ಇದ್ದೀವಿ ರಾತ್ರಿ ಹನ್ನೆರಡು ಗಂಟೆಯಿಂದ ಸಿನಿಮಾನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಮನೆ ಮಠ ಎಲ್ಲ ಬಿಟ್ಟು ಥಿಯೇಟ್ರ್ ಹತ್ರ ಬಂದಿದ್ದಾರೆ ಮನೆಗೆ ಹೋಗಿಲ್ಲ ಅನ್ಸುತ್ತೆ ಅವರ ಅಭಿಮಾನಿಗಳು ಆ ಅಷ್ಟು ಪ್ರೀತಿಸುವಂಥ ಒಬ್ಬ ನಾಯಕನ ತೆರೆ ಮೇಲೆ ತೊಗೊಂಡು ಬರಬೇಕಾದ್ರೆ ಈ ಕಡೆ ಅವರ ಅಭಿಮಾನಿಗಳಿಗೆ ಜಸ್ಟಿಸ್ ಕೊಡಬೇಕಾ ನ್ಯಾಯ ಒದಗಿಸ್ಬೇಕಾ ಅಥವಾ ಒಂದು ಕತೆಗೆ ನ್ಯಾಯ ಒದಗಿಸ್ಬೇಕಾ ಈ ಒಂದು ಕ್ಲೀಷೆ ಇದೆಯಲ್ಲ ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಅದನ್ನು ತರುಣ್ ಸುಧೀರ್ ಅವರು ಅವ್ರ ಚಿಕ್ಕ ವಯಸ್ಸಿಗೆ ತುಂಬಾನೇ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ ಈ ಕಡೆ ಅವರ ಅಭಿಮಾನಿಗಳಿಗೂ ನ್ಯಾಯ ಒದಗಿಸ್ತಾ ಈ ಕಡೆ ಕತೆಗೂ ನ್ಯಾಯ ಒದಗಿಸ್ತಾ ಕತೆಯಲ್ಲಿರುವ ನಾಯಕನಾಗಿ ಇಡೀ ಕರ್ನಾಟಕಕ್ಕೆ ಒಬ್ಬ ನಾಯಕನಾಗಿ ಬಿಂಬಿಸೋದಿದೆಯಲ್ಲ ಅದು ತುಂಬ ಅದ್ಭುತವಾದಂಥ ಕೆಲಸ ಅದನ್ನು ಅದ್ಭುತವಾಗಿ ಮಾಡಿದ್ದಾರೆ ಒಂದು ಸಿನಿಮಾ ಬೆಳವಣಿಗೆ ಹೇಗೆ ಆಗುತ್ತೆ ಅಂತಂದರೆ ಕೇವಲ ಒಂದು ತಂಡ ಮಾತ್ರ ಗೆಲ್ಲೋದಲ್ಲ ಆ ಒಂದು ಚಿತ್ರದಿಂದ ಇಡೀ ಚಿತ್ರರಂಗವನ್ನು ಗೆಲ್ಲಿಸೋದಿಗೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾರೆ ಈ ಸಿನಿಮಾ ಗೆಲ್ಲೋದ್ರ ಜೊತೆಗೆ ನೋಡಿ ಈ ತರದೊಂದು ಮುದ್ದಾದ ಒಂದು ಕಲಾವಿದೆ ಕನ್ನಡಕ್ಕೆ ಒಂದು ಹೊಸ ಕಲಾವಿದೆಯನ್ನು ಕೊಟ್ಟರು ನಾಯಕಿಯನ್ನು ಕೊಟ್ಟಿದ್ದಾರೆ ಈ ಥರ ಹಲವಾರು ವಿಚಾರಗಳಲ್ಲಿ ಅವರು ಅವಕಾಶ ಕೊಟ್ಟು ಬೆಳೆಸ್ತಾ ಇದೆ ಇದು ಕಾಟೇರ ಚಿತ್ರ ಈ ತರದ ಒಬ್ಬ ಸ್ಟಾರ್ಡಮ್ ಇರುವಂತ ಒಬ್ಬ ಕಲಾವಿದರು ಕನ್ನಡದಲ್ಲಿ ಇರೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಇಡೀ ಇಂಡಿಯಾನೇ ತಿರುಗಿ ನೋಡುವಂಥ ಸಿನಿಮಾಗಳು ಕರ್ನಾಟಕದಲ್ಲಿ ತಯಾರಾಗ್ತಾ ಇದೆ ಅದು ಕೆ ಜಿ ಎಫ್ ಆಗಿರ್ಬೋದು ಕಾಂತಾರ ಆಗಿರ್ಬೋದು ಆ ಸಾಲಿಗೆ ಕಾಟೇರ ನಿಲ್ಲುತ್ತೆ ಅನ್ನುವಂಥ ಒಂದು ಹೆಮ್ಮೆ ನನಗಿದೆ ಅದು ಆ ಚಿತ್ರತಂಡ ಆ ಟೆಕ್ನಿಷಿಯನ್ಸ್ ಇದೆ ಏನಿದಾರಲ್ಲ ಆ ಒ ಪಿಗಳ ಡೈರೆಕ್ಟ್ರು ರೈಟ್ರು ಅಲ್ಲಿ ಕಲಾವಿದರು ಮುಖ್ಯವಾಗಿ ದರ್ಶನ್ ಅವರು ನೀವು ಅವ್ರಿಗೆ ಎಷ್ಟೇ ಸವಾಲುಗಳನ್ನು ಒಡ್ಡಿದ್ರು ಆ ಸವಾಲನ್ನ ತೊಗೊಳ್ಳುವಂಥ ತಾಕತ್ತಿರೋದು ದರ್ಶನ್ ಅವ್ರಿಗೆ ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಅದು ಗೊತ್ತಾಗುತ್ತೆ ಅವರಿಗೆ ಕೊಟ್ಟಂಥ ಒಂದು ಇಮೇಜ್ ಇದೆಯಲ್ಲ ಆ ಇಮೇಜನ್ನ ತೂಗ್ತಾರೆ ದರ್ಶನ್ ಅವರು ಕನ್ನಡ ಚಿತ್ರರಂಗ ಈ ಒಂದು ಯಶಸ್ಸಿನಿಂದ ಮತ್ತಷ್ಟು ಸಂಭ್ರಮಿಸಲಿ ಅನ್ನೋದಷ್ಟೇ ನನ್ನ ಆಶಯ ಅಂತ ಹೇಳ್ತೀನಿ ಆಮ್ ವೆರಿ ಹ್ಯಾಪಿ ಜನರ ಪ್ರತಿಪೈಟ್ ಇಲ್ಲ ಸರ್ ನಾನು ಈ ಪಾತ್ರ ಒಪ್ಕೊಂಡಿದ್ದೇನೆ ಈ ಥರದ್ದೆಲ್ಲ ಒಂದು ಕತೆ ಇದು ಆಗ್ತಾ ಇದೆ ಅಂತ ತರುಣ್ ಅವರು ದರ್ಶನ್ ಅವ್ರಿಗೋಸ್ಕರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಹಳ್ಳಿ ಬ್ಯಾಗ್ರೌಂಡ್ ಅಂತಂದಾಗ ಈ ಸಿನಿಮಾದಲ್ಲಿ ನಾನು ಆಗ್ಲೇ ಹೇಳ್ದಾಗೆ ತುಂಬಾ ಸೂಕ್ಷ್ಮ ವಿಚಾರಗಳನ್ನ ಸತ್ಯ ಒಂದು ನಿಮಿಷ ಎಲ್ಲ ನಿಮ್ ಕೊಲಿಗ್ಸೆ ಇರೋದು ಎಲ್ಲ ನಿಮ್ ಕೊಲಿಗ್ಸೆ ಇರೋದು ನೀವ್ ಒಬ್ರು ಹಂಗ್ ಮಾತಾಡಿದ್ರೆ ಅವ್ರಿಗೆಲ್ಲ ಡಿಸ್ಟರ್ಬಾಗಲ್ವಾ ಏನೋ ಹೇಳ್ತಿದ್ದೆ ಹಾ ನಾನು ಈ ಸಿನಿಮಾ ಕಥೆನ ಉಳುವನಿಗೆ ಭೂಮಿ ಅನ್ನುವಂತ ಒಂದು ಕಾಯ್ದೆ ಮೇಲೆ ನಡೀತಾ ಇರುವಂತ ಒಂದು ಕತೆ ಅಂದ್ರು ಆಮೇಲೆ ಜಾತಿ ಕೀಳ್ ಜಾತಿ ಮೇಲ್ ಜಾತಿ ಅದು ಯಾವ್ದೋ ಸೆವೆಂಟೀಸ್ ಅಲ್ಲಿ ನಡೀತಾ ಇರೋದಲ್ಲ ಈಗ್ಲೂ ಇದೆ ಈಗ್ಲೂ ಅದರಿಂದ ನೊಂದೋರ್ ಇದ್ದಾರೆ ಅದರಿಂದ ಕಣ್ಣೀರ್ ಹಾಕೋರಿದ್ದಾರೆ ಆ ಥರದ ಒಂದು ಕಥೆನ ಇಷ್ಟು ದೊಡ್ಡ ಒಬ್ಬ ಹೀರೋ ಹೇಳುವಾಗ ಅದು ಹೆಚ್ಚು ಜನರಿಗೆ ತಲುಪುತ್ತೆ ಆ ತರದ ಒಂದು ಸಿನಿಮಾದಲ್ಲಿ ನಾವಿರಬೇಕು ಅಂತ ನಮಗೆ ಖುಷಿ ಆಗುತ್ತೆ ಆ ರಾಮನ್ ಜೊತೆಗೆ ಒಂದು ವಾನರನ್ನು ಕೂಡ ನಿಮ್ಮ ಸೈನ್ಯದಲ್ಲಿ ನಾನು ಇರ್ತೀನಿ ಅಂತ ಖುಷಿ ಪಡ್ಲಿಲ್ವೇನೋ ಹಾಗೆ ನಾವು ಇಷ್ಟು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾಗಳಲ್ಲಿ ಇಷ್ಟು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾದಲ್ಲಿ ನಮ್ಮದು ಒಂದು ಸಣ್ಣ ಅಳಿಲು ಸೇವೆಗೆ ಸಿಕ್ಕರೆ ಸಾಕು ಅಂತ ಹೆಮ್ಮೆ ಪಟ್ಟವಳು ನಾನು ಹಾಗಾಗಿ ಈ ಸಿನಿಮಾದಲ್ಲಿ ಮೇಡಮ್ ಕೊನೆಯದಾಗಿ ನಿಮ್ಮ ಮಗನಿಂದ ನಿಮ್ಮ ಮುದ್ದು ಕಲಾವಿದ ಇಂಡಸ್ಟ್ರಿ ಯಾವಾಗ ಪಾದಾರ್ಪಣೆ ಮಾಡಿಸ್ತೀರ ಆಗ್ಲಿ ಫಸ್ಟ್ ಈ ಮಗುದೂ ಈ ಸಿನಿಮಾ ಈ ಇವಳ ಬಗ್ಗೆನೇ ಹೆಚ್ಚು ಮಾತಾಡಿ ನನ್ನ ಮನೆ ಮಗಳ ಬಗ್ಗೆ ನಾನು ಎಲ್ಲಾ ಮಾತಾಡ್ತಿದ್ವಿ ನಾನು ಯಾವಾಗ್ಲೂ ಸಿಗ್ತೀನಿ ಈ ಮಗು ಒಳ್ಳೇದಾಗ್ಲಿ